ಫಲಿತಾಂಶ ಬಂದ ನಂತರ ಈ ಕ್ಷೇತ್ರದ ಮಾಜಿ ಶಾಸಕರು ಅಮರೇಗೌಡರು ದೊಡ್ಡನಗೌಡರ ಬಗ್ಗೆ ಈ ತಾಲೂಕಿನಲ್ಲಿ ಲಿಂಗಾಯತರನ್ನು ತುಳಿದು ರಾಜಕಾರಣ ಮಾಡ್ತಾರೆ ಅಂತೇಳಿ ಒಂದು ಆಪಾದನೆಯನ್ನು ಮಾಡಿದ್ದಾರೆ. ಬಹುಶಃ ಈ ತಾಲೂಕಿನಲ್ಲಿ ಯಾವ ಲಿಂಗಾಯತ ನಾಯಕರನ್ನು ತುಳಿಯದೆ, ಈ ಲಿಂಗಾಯತ ನಾಯಕರನ್ನು ಬೆಳೆಸಿ ಇಟ್ಟುಕೊಂಡು, ತನ್ನೊಟ್ಟಿಗೆ ಇಟ್ಟುಕೊಂಡು ರಾಜಕಾರಣ ಮಾಡಿದ ದೊಡ್ಡನಗೌಡರು ಒಂದು. ಅದೇ ರೀತಿ ಸಾಕಷ್ಟು ಜನ ಲಿಂಗಾಯತ ನಾಯಕರನ್ನು ಜಿಲ್ಲಾ ಪಂಚಾಯತಿ ಸದಸ್ಯರನ್ನು ಮಾಡಿದ್ದಾರೆ, ತಾಲೂಕು ಪಂಚಾಯತ್ ಸದಸ್ಯರನ್ನು ಮಾಡಿದ್ದಾರೆ, ತಾಲೂಕು ಪಂಚಾಯತ್ ಅಧ್ಯಕ್ಷರನ್ನು, APMC ಅಧ್ಯಕ್ಷರನ್ನು ಮಾಡಿದ್ದಾರೆ ದೊಡ್ಡನಗೌಡರು, ಮತ್ತು PLD bank ಅಧ್ಯಕ್ಷರನ್ನು ಮಾಡಿದ್ದಾರೆ. ಸರ್ವ ಜನಾಂಗವನ್ನು ಒಗ್ಗೂಡಿಸಿಕೊಂಡು ಅದ್ರ ಜೊತೆ ಲಿಂಗಾಯತ ಸಮಾಜವನ್ನು ಹೆಚ್ಚಿನ ಪ್ರೀತಿಯಿಂದ ಕಾಣ್ತಕ್ಕಂಥ ನಾಯಕ ದೊಡ್ಡನಗೌಡರು ಅಂತಕ್ಕಂಥದ್ದು. ಈ ಅಮರೇಗೌಡರು ಈ ಒಂದು ಮಾತು ತಮ್ಮ ಮುಖಂಡರ ಮುಖಾಂತರ ಹೇಳಿದ್ದಾರೆ. ಅಮರೇಗೌಡರು ಏನಂತಂತಂದ್ರೆ ದೊಡ್ಡನಗೌಡರಿಗೆ ಮತಿ ಭ್ರಮಣೆ ಆಗಿದೆ ಅಂತಂದ್ರೆ, ಬಹುಶಃ ದೊಡ್ಡನಗೌಡರು ಮತಿ ಭ್ರಮಣೆ ಆಗ್ತಕ್ಕಂಥ ವ್ಯಕ್ತಿ ಅಲ್ಲ. ಯಾಕಂತಂತಂದ್ರೆ ಅವ್ರು ಸೋತ ನಂತರ ಈ ಕ್ಷೇತ್ರದ ಜನರು ಅಮರೇಗೌಡರು ಸೋಲಿಸಿದ ನಂತರ ಮಾನಸಿಕವಾಗಿ ಅವರು ಸ್ಥಿತಿಮಿತಿಯನ್ನು ಕಳ್ಕೊಂಡು ಯಾಕೆ ಬೇಕಾದಾಗ ತಾವು ಮಾತಾಡೋದು ಮತ್ತು ತಮ್ಮ ಮುಖಂಡರ ಮುಖಾಂತರ ಮಾತಾಡ್ಸ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ. ಈ ಕಳೆದ ಅಸೆಂಬ್ಲಿ ಚುನಾವಣೆ ಸೋತ ನಂತರ ಅವರು ಏನು ಮಾತಾಡಬೇಕು ಅನ್ನೋದು ಒಂದು ಪರಿಜ್ಞಾನ ಇಲ್ಲದೇ ರೀತಿಯಲ್ಲಿ ವರ್ತಿಸ್ತಕ್ಕಂಥ ಇದ್ದಾರೆ ಹಿರಿಯರದರ. ಆ ರೀತಿ ವರ್ತನೆ ಮಾಡೋದು ಮತ್ತು ಸಮಾಜವನ್ನು ಎತ್ತಿಕಟ್ಟಿ ಅಥವಾ ಇನ್ನೊಂದು ಸಮಾಜವನ್ನು ಎತ್ತಿಕಟ್ಟಿ ಸಮಾಜವನ್ನು ಹೊಡಿತಕ್ಕಂಥ ಕೆಲಸ ಬಹುಶಃ ಅಮರೇಗೌಡರು ಮಾಡ್ತಾರೆ. ಯಾಕಂತಂತಂದ್ರೆ ಈ ಚುನಾವಣೆ ಬಂದ ಸಂದರ್ಭದಲ್ಲಿ ಯಾವ ಸಮುದಾಯ, ಲಿಂಗಾಯತ ಸಮುದಾಯದ ಅವರು ಬಿಜೆಪಿ ಟಿಕೆಟ್ ಕೊಡ್ತಾರೋ ಅದೇ ಸಮುದಾಯದ ವ್ಯಕ್ತಿಗಳನ್ನು ಹುಡುಕೆ ಮಂಕಾಯಿಸಿ ಆ ವ್ಯಕ್ತಿ ವಿರುದ್ಧ ಸಮಾಜ ಹೊಡಿತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಉದಾಹರಣೆಗೆ ಮನ್ನಾಪುರ ಕ್ಷೇತ್ರಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ನಮ್ಮ ಮಹೇಶ್ ಅವರು ನಿಂತ್ಕೊಂಡಿದ್ದರು. ಅದೇ ಸಮುದಾಯದ ಅಶೋಕಪ್ಪ ಬೋಟಿ ಅವರು ನಿಂದಿರಿಸಿ ಆ ಸಮಾಜವನ್ನು ಹೊಡಿತಕ್ಕಂಥ ಕೆಲಸ ಮಾಡಿದರು. ಅದೇ ರೀತಿ ಇಲ್ಲಿ ಅಡಿಗೋಯಿ ಕ್ಷೇತ್ರಕ್ಕೆ ಬಿಜೆಪಿ ಪಕ್ಷದಿಂದ ನಮ್ಮ ರಮೇಶ್ ಮುನ್ಕಾಪುರ ಅಂತಕ್ಕಂಥ ಅಭ್ಯರ್ಥಿ ಕೊಟ್ಟರಂದ್ರೆ ನಮ್ಮ ಸಮಾಜದವ್ರನ್ನ ಇನ್ನೊಬ್ಬರನ್ನ ಆ ಲಿಂಗಾಯತ ಸಮಾಜದವ್ರು ನಿಂದಿರಿಸಿದ್ರು. ಅದ ಸೇಮ್ ಸಮಾಜ ಗಾಣಿಗ ಸಮಾಜದವ್ರು ನಿಂದಿರಿಸಿದ್ರು. ಈ ರೀತಿಯಾಗಿ ಸಮಾಜವನ್ನು ಒಡೆದು ತುಂಡು ತುಂಡು ಮಾಡ್ತಕ್ಕಂಥ ಕೆಲಸ ಅಮರೇಗೌಡರು ಈ ತಾಲೂಕಿನಲ್ಲಿ ಮಾಡ್ತಾ ಬಂದಾರ. ಬಹುಶಃ ನಾವು ಇನ್ನೊಂದು ಏನಂತಂತಂದ್ರೆ ಈ ಶಾಣಪ್ಪ ಸಾಹೇಬರು ಮತ್ತು ಅಮರೇಗೌಡರು ಒಂದೇ ಪಕ್ಷದಾಗಿದ್ದರು. ಒಂದೇ ಪಕ್ಷದಾಗಿದ್ದಂಥ ಸಂದರ್ಭದಲ್ಲಿ ಮುದುಗಲ್ ಭಾಗ ಅವ ನಮ್ಮ ಕುಷ್ಟಗಿ ವ್ಯಾಪ್ತಿಯೊಳಗೆ ಬರ್ತಿತ್ತು ಅಸೆಂಬ್ಲಿ ಚುನಾವಣೆ ಇದಕ್ಕೆ. ಅಂಥ ಸಂದರ್ಭದಾಗ ಕೂಡ ಬಯ್ಯಾಪುರ ಬೂತ್ ಕೂಡ ನಮ್ಮ ನಮ್ಮ ಲಿಂಗಸೂರು ಇದಕ್ಕೆ ಕುಷ್ಟಗಿ ವಿಧಾನಸಭಾ ವ್ಯಾಪ್ತಿಗೆ ಬರುತ್ತೆ. ಆ ಬಯ್ಯಾಪುರ ಬೂತ್ನಾಗ ಅಷ್ಟ ಅದು ಶಾಣಪುರ ಲೀಡ್ ಆಗವು. ಉಳಿದ ಎಲ್ಲ ಬೂತ್ ವ್ಯವಸ್ಥಿತವಾಗಿ ಶಾಣಪುರ ತುಳಿಬೇಕನ್ನೋ ಉದ್ದೇಶದಿಂದ ಅಲ್ಲಿ ಎಲ್ಲ ಅವ್ರನ್ನ ಸೋರ್ಲಿಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡ್ಬೇಕು ಅಷ್ಟು ವ್ಯವಸ್ಥೆ ಮಾಡ್ತಿದ್ರು ಅಮರೇಗೌಡರು. ಅಲ್ಲಿಂದ ಹಿಡ್ಕೊಂಡು ಇಲ್ಲಿ ತನಕ ಕೂಡ ಈ ತಾಲೂಕಿನಲ್ಲಿ ಯಾವ ಲಿಂಗಾಯತನ್ನು ಬೆಳಿಲಿಕ್ಕೆ ಬಿಟ್ಟಿಲ್ಲ ಅಂತಕ್ಕಂಥದ್ದು.
ಈಗ ಅದೇ ಈಗ ಇಷ್ಟೆಲ್ಲ ಲಿಂಗಾಯತರ ಬಗ್ಗೆ ವ್ಯಾಮೋಹ ಪ್ರೀತಿ ಇರ್ತಕ್ಕಂಥ, ವೀರಶೈವ ಲಿಂಗಾಯತರ ಬಗ್ಗೆ ವ್ಯಾಮೋಹ ಪ್ರೀತಿ ಇರ್ತಕ್ಕಂಥ ಬಯ್ಯಾಪುರ ಅವರು ಈ ಕಳೆದ ಸ್ಥಳೀಯ ಸಂಸ್ಥೆಗಳಿಂದ MLC ಚುನಾವಣೆ ಬಂತು. ಬಂದಂಥ ಸಂದರ್ಭದಲ್ಲಿ ಬೋಟಿ ದೇವೇಂದ್ರಪ್ಪರು ನಮ್ಮ ಸಮಾಜದ ಹಿರಿಯರು ಮತ್ತು ಅವರು ಹಿರಿಯರು ಅವ್ರನ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಇದ್ರು. ಅವ್ರಿಗೆ ಯಾಕೆ MLC ticket ಕೊಡಿಸಿ ಅವ್ರನ್ನ MLC ಮಾಡಲಿಲ್ಲ? ಅವ್ರ ಅಣ್ಣನ ಮಗನ ಯಾಕೆ ಮಾಡಿದ್ರು? ಅಷ್ಟೊಂದು ವೀರಶೈವ ಲಿಂಗಾಯತರ ಬಗ್ಗೆ ಪ್ರೀತಿ ಮತ್ತು ವ್ಯಾಮೋಹ ಇರ್ತಕ್ಕಂಥ ಬಯ್ಯಾಪುರ ಸಾಹೇಬರು ಈ ಕೆಲಸ ಯಾಕೆ ಮಾಡಲಿಲ್ಲ? ಸುಮ್ಮನೆ ಚುನಾವಣೆಗೋಸ್ಕರ ಲಿಂಗಾಯತರು ಬೇಕು, ಚುನಾವಣೆ ಆದ ನಂತರ ಅವ್ರು ಡಸ್ಟ್ಬಿನ್ಗೆ ಹಾಕ್ತಕ್ಕಂಥ ಕೆಲಸ ಬಯ್ಯಾಪುರ ಮಾಡ್ತಾರೆ. ಅದಕ್ಕೆ ಈ ತಾಲೂಕಿನ ಪ್ರಜ್ಞಾವಂತ ಜನ ಮತ್ತು ಪ್ರಜ್ಞಾವಂತರು ಯಾವತ್ತೂ ನಾವು ವಿಚಾರ ಮಾಡ್ತಾರೆ ಇದನ್ನೆಲ್ಲ. ಏನು ದೊಡ್ಡಗೌಡರು ಈ ಹೆಂಗಾದ್ರ, ಅಮರೇಗೌಡರು ಹೆಂಗಾದ್ರ ಅಂತ ಒಂದು ತುಲನೆ ಮಾಡ್ತಾರೆ. ಸಾಕಷ್ಟು ಲಿಂಗಾಯತ ನಾಯಕರನ್ನು ಬೆಳೆಸ್ಯಾರ ದೊಡ್ಡಗೌಡರು. ಆ ಬಗ್ಗೆ ನಾವೆಲ್ಲ ಅಷ್ಟು ಮುಖಂಡರಿದ್ದೀವಿ, ದೊಡ್ಡ ಒಟ್ಟಿಗೆ ಇರ್ತೀವಿ, ಆ ಬಗ್ಗೆ ಎಣೆ ಯಾವತ್ತಿಲ್ಲ. ಸುಮ್ಮನೆ ಚುನಾವಣೆ ಅಂತ ಕಾಸಿ ತನ್ನ ಬೆಳೆ ಬೆಳೆಸಿರ್ತಕ್ಕಂಥ ಕೆಲಸ ಮಾಡಬಾರ್ದು ಅಂತಕ್ಕಂಥದ್ದು. ಅದು ನಮ್ಮ ಪಕ್ಷದ ವೇದಿಕೆಗಳು ನಾವು ಚರ್ಚೆ ಮಾಡ್ಕೊಂತೀವಿ, ಸೋಲಿನ ಆತ್ಮಾವಲೋಕನ ಮಾಡ್ಕೊಂತೀವಿ, ಕಮ್ಮಿ ಬಂದ ಮುಂದಿನ ಸಲ ನಾವು ಹೆಚ್ಚಿಗೆ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ. ಅದನ್ನ ನಮ್ಮ ಪಕ್ಷದ ವಕ್ತಾರಿಕೆಯನ್ನು ಮಾಡ್ಕೊಳ್ಳೋದು ಬೇಕಾಗಿಲ್ಲ ಅಮರೇಗೌಡರಿಗೆ. ಬಿಜೆಪಿ ಪಕ್ಷದ ವಕ್ತಾರಿಕೆ ಅವ್ರು ಮಾಡೋದು ಅವಶ್ಯಕತೆ ಇಲ್ಲ. ನಮ್ಮ ಪಕ್ಷದಾಗ ನಾವು ಆಗುಗಳದರ ಮುಖಂಡರದರ ಹಿರಿಯರದರ ಚರ್ಚೆ ಮಾಡ್ಕೊಂತೀವಿ. ಆದ್ರಿಂದ ಈ ವಿಷಯವನ್ನು ಅವರು ರಾಜಕೀಯಕರಣಕ್ಕೆ ಬಳಸೋಣಕ್ಕಿಂತ ಇಲ್ಲಿಗೆ ಈ ವಿಷಯವನ್ನು ನಿಲ್ಲಿಸ್ಬೇಕಂತಕ್ಕಂಥ ವಿನಂತಿಯನ್ನು ಕೂಡ ಅವ್ರಿಗೆ ಮಾಡ್ತಾರೆ.
ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಪ್ರೆಸ್ ಮೀಟ್ ಮಾಡಿದ್ದಾರೆ. ಅದು ನನ್ನನ್ನು ಹೇಳಿದಾರೆ. ಅದು ಕೆ ಮಹೇಶವರು ಜಿಲ್ಲಾ ಪಂಚಾಯಿತಿ ಸದಸ್ಯರಿದ್ದಾಗ ಅವರೊಬ್ಬರೇ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರು, ಭಾರತೀಯ ಜನತಾ ಪಕ್ಷ ಪ್ರಕಾರ ಇದ್ದರು ಅಂತ ಹೇಳಿ. ನಾನು ಮೊಟ್ಟ ಮೊದಲನೇದಾಗಿ ಲೋಕಸಭಾ ಚುನಾವಣೆಯಲ್ಲಿ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಮತದಾರರು ನಮ್ಮ ಸೋದರ ಡಾಕ್ಟರ್ ಬಸವರಾಜ್ ಅವರಿಗೆ ಸುಮಾರು 81,000ಕ್ಕೂ ಅಧಿಕ ಮತಗಳನ್ನು ಕೊಟ್ಟಿರ್ತಕ್ಕಂಥ ಮತದಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಚುನಾವಣೆಯಲ್ಲಿ ನಮಗೆ 1880 ಓಟುಗಳು ಲೀಡ್ ಆದವು, ಸುಮಾರು 2,000 ಮತಗಳು ಲೀಡ್ ಬಂತು. ಇನ್ನೂ ಹೆಚ್ಚಿಗೆ ಬರಬೇಕಾಗಿತ್ತು. ಕೆಲವೊಂದು ಚುನಾವಣೆಗಳು ಹೆಂಗಿರ್ತವೆ ಅಂದ್ರಪ್ಪ ಅಂದ್ರೆ, ಈಗಿನ ಚುನಾವಣೆ ಇನ್ನೊಂದು ಚುನಾವಣೆಗೆ ಭಿನ್ನವಾಗಿರ್ತವೆ. ಆಮೇಲೆ ನಮ್ಮ ಅಪ್ರೋಚನ್ನು ಕಡಿಮೆ ಆಯಿತು, ಅಭ್ಯರ್ಥಿಗಳ ಕುಟುಂಬದಿಂದ ಅಪ್ರೋಚ್ ಕಡಿಮೆ ಆಯಿತು. ನಮ್ಮ ಕಾರ್ಯಕರ್ತರು ಮತ್ತು ದೊಡ್ಡನಗೌಡರು ತಮ್ಮ ಎಲೆಕ್ಷನ್ನಾಗ ಯಾವ ರೀತಿ ಮಾಡಿದ್ರು, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತರು ಯಾವ ರೀತಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ಅಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರು. ಅದರ ಅಭ್ಯರ್ಥಿಗಳ ಕುಟುಂಬದ ಅಂದ್ರಪ್ಪ ಅಂದ್ರೆ ನಮ್ಮ ಕುಟುಂಬದಿಂದ ಇನ್ನೂ ಸ್ವಲ್ಪ ಅಡ್ಡಾಡಬೇಕಾಗಿತ್ತು. ನಮ್ಮ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರ ಇರೋ ಕಾರಣ ಸ್ವಲ್ಪ ಹೆಚ್ಚು ಹೊತ್ತು ಕೊಪ್ಪಳ ಆ ಕಡೆ ಈ ಕಡೆ ಜಾಸ್ತಿ ಅಡ್ಡಾಡಿದ್ಕೆ ಇಲ್ಲಿ ನಾವು ಅಡ್ಡಾಡಲಿಲ್ಲ. ಅದು ಒಂದು ಹಿನ್ನಡೆ ಕಾರಣ ನಮ್ಮ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಲ್ಲಿ.
ಹಿಂಗಾಗಿ ಅದನ್ನ ಜಾತಿ ರಾಜಕಾರಣ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ನವರು ಅದನ್ನ ಎದಕ್ಕೆ ಮಾಡಕತ್ತಾರೋ ಗೊತ್ತಿಲ್ಲ, ಅದು ತಮ್ಮ ಲಾಭ ಆಗುತ್ತಂತ ಮಾಡಕತ್ತಾರೋ ಏನೋ ಗೊತ್ತಿಲ್ಲ. ಆದ್ರೆ ಕಿಚಡಿಯಾಗ ಮೊಸರು ಹುಡುಕ್ತಕ್ಕಂಥ ಕೆಲಸ ಅವ್ರು ಮಾಡೋದು ಬೇಡ. ಏನು ಜನರು ತೀರ್ಮಾನ ಕೊಟ್ಟಾರ ಆ ತೀರ್ಪಿಗೆ ನಾವು ನಮ್ಮ ಪಕ್ಷದೊಳಗೆ ಇದ್ರೊಳಗೆ ಆಂತರಿಕವಾಗಿ ಅದನ್ನ ಆತ್ಮಾವಲೋಕನ ಮಾಡ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಕಾರ್ಯಕರ್ತರಿಗೆ ಅನ್ಯಾಯ ಆಗದಂತಾಗ ನೋಡ್ಕೊಂಡು ಹೋಗ್ತಕ್ಕಂಥ ಕೆಲಸ ದೊಡ್ಡನಗೌಡರು ಮತ್ತು ಅಭ್ಯರ್ಥಿಗಳು ಇಬ್ಬರು ಮಾಡ್ಕೊಂಡು ಹೋಗ್ತಾರೆ. ಅದನ್ನು ಬಿಟ್ಟು ಹೇಳ್ಯಾರ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಮಹೇಶ್ ಒಬ್ಬತ್ನ ಪ್ರಾಮಾಣಿಕವಾಗಿದ್ದ, ಅದು ನಮ್ಮ ಕುಟುಂಬದ ನಿಯಮ. ಅದು ನಾವು ಯಾವ ಪಕ್ಷದಾಗ ಇರ್ತೀವಿ ಅದೇ ಪಕ್ಷಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಬಂದಿರೋರು ನಾವು. ಮತ್ತು ಯಾವುದೇ ಚುನಾವಣೆಯಲ್ಲಿ ನಮ್ಮ ಸಂಬಂಧಿಕರು ನಿಂತರೂ ಅವ್ರ ಕಡೆ ಲಕ್ಷ್ಯ ಕೊಡ್ಲಾರ್ದ ನಮ್ಮ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿರ್ತಕ್ಕಂಥದ್ದು ಇಡೀ ತಾಲೂಕಿಗೆ ಗೊತ್ತಿರ್ತಕ್ಕಂಥ ವಿಷಯ. ಅವ್ರೇನು ಅದು ಹೊಸದಾಗಿ ಹೇಳಿ ಕಿರೀಟ ತಗೊಳ್ಳೋದು ಅವಶ್ಯಕತೆ ಇಲ್ಲ. ಅದಕ್ಕೆ ನಾನೊಂದು ಅವ್ರಿಗೆ ವಿನಂತಿ ಮಾಡ್ಕೊಂತೀನಿ, ಅಧಿಕಾರ ಐತೆ, ಸರ್ಕಾರ ಐತೆ ಅವ್ರದ್ದು. ಈ ಕಿಚಡಿಯಾಗ ಮೊಸರು ಹುಡ್ತಕ್ಕಂಥ ಕಲ್ಲು ಹುಡುಕ್ತಕ್ಕಂಥ ಕೆಲಸ ಬಿಟ್ಟು ತಾಲೂಕಿನ ಅಭಿವೃದ್ಧಿ ಅಂತ ಸ್ವಲ್ಪ ಗಮನ ಕೊಡಲಿ. ಅದನ್ನು ಬಿಟ್ಟು ಇದು ರಾಜಕಾರಣ ಮಾಡ್ಕೊಂತ ಹೋದ್ರಪ್ಪ ಅಂದ್ರೆ ಜನರು ಅದನ್ನ ಜನರಿಗೆ ಗೊತ್ತಾಗುತ್ತೆ, ರಾಜಕಾರಣ ಯಾರು ಮಾಡಕತ್ತಾರ, ಅಭಿವೃದ್ಧಿ ಕೆಲಸ ಯಾರು ಮಾಡಕತ್ತಾರ ಅಂತೇಳಿ. ಅದಕ್ಕೆ ಇದನ್ನ ಕಡಾಖಂಡಿತವಾಗಿ ಖಂಡನೆ ಮಾಡ್ತೀವಿ. ಮಾನ್ಯ ದೊಡ್ಡನಗೌಡ ಪಾಟೀಲರು ನಿಷ್ಠಾವಂತವಾಗಿ ಪ್ರಾಮಾಣಿಕವಾಗಿ ಈ ಚುನಾವಣೆ ಕೆಲಸ ಮಾಡ್ಯಾರ. ಮತ್ತು ಅವ್ರು ರಾಯಚೂರಿಗೆ ಯಾಕೆ ಹಾಕಿದ್ರು, ರಾಯಚೂರಿಗೆ ಯಾಕೆ ಬಂದರು ಅಂತಂದು ಏನೋ ಒಂದು ಕಮೆಂಟ್ ಐತೆ. ಅದು ಪಕ್ಷದ ಆಂತರಿಕ ಕೆಲಸ. ಒಬ್ಬ ನಾಯಕರನ್ನ ಯಾರ ಈ ಭಾಗದೊಳಗ ಹೈದರಾಬಾದ್ ಕರ್ನಾಟಕದೊಳಗ ಹಿಂದುಳಿದಂಥ ನಾಯಕ ದೊಡ್ಡಗೌಡ ಮತ್ತು ಸರ್ಕಾರದ ವಿರೋಧ ಪಕ್ಷದ ಮುಖ್ಯ ಸಚೇತಕರು ಪಕ್ಷದಲ್ಲಿ ಅವ್ರನ್ನ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಅವಶ್ಯಕತೆ ಐತೆ ಅಲ್ಲಿ ಹಾಕಿರ್ತಾರೆ. ಅದು ಆದಾಗ್ಯೂ ಕೂಡ ರಾಯಚೂರು ಜಿಲ್ಲೆಯ ಎರಡು ವಿಧಾನಸಭಾ ಕ್ಷೇತ್ರ ಮಸ್ಕಿ ಮತ್ತು ಸಿಂಧನೂರು, ಆ ಕ್ಷೇತ್ರ ಕೂಡ ಇದ ಲೋಕಸಭಾ ವ್ಯಾಪ್ತಿಗೆ ಬರ್ತದೆ. ಆ ಕಾರಣಕ್ಕೆ ಅಲ್ಲಿನೂ ಕೆಲಸ ಆಗಲಿ, ಅವ್ರದ್ದು ಅಲ್ಲೇ ಪ್ರಭಾವ ಬೀರ್ಲಿ ಅಂತೇಳಿ ಅಲ್ಲಿ ಹಾಕಿರ್ಬೋದು ಪಕ್ಷ. ಅದು ಪಕ್ಷದ ತೀರ್ಮಾನ ಕೇಳಕ್ಕೆ ಇವ್ರು ಯಾರು ಕಾಂಗ್ರೆಸ್ ಪಕ್ಷದ? ಅದಕ್ಕೆ ದೊಡ್ಡನಗೌಡರು ಮತ್ತು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು ಪ್ರಾಮಾಣಿಕ ಕೆಲಸ ಮಾಡ್ಯಾರ. ಮುಂದಿನ ದಿನಮಾನದಲ್ಲಿಯೂ ಎಲ್ಲಿ ನಾವು ಸೋತೀವಿ, ಅಲ್ಲಿ ಎಲ್ಲಿ ಕಡಿಮೆ ಬಂದವು ಅಲ್ಲಿ ಪಕ್ಷವನ್ನು ಬಲಪಡಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಪ್ರಾಮಾಣಿಕವಾಗಿ ಮಾಡ್ತೀವಿ.
ಹಸನ್ ಸಾಬ್ರ ಮಗ ಹೇಳಿಕೆ ಕೊಡಕತ್ಯಾರ. ನಮ್ಮ ಪಕ್ಷದಾಗ ಯಾರಿಗೆ ಅಸಮಾಧಾನ ಇಲ್ಲ, ಅವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ ಅಂತ ನಮ್ಗೆಲ್ಲ ಮಾಡಿದಕ್ಕೆ 2000 ಲೀಡ್ ಆಗೈತಿ ಕುಷ್ಟಗಿ ತಾಲೂಕು. ಅಂತರ್ಲಿಂದ ಓಟ್ ಬಂದಿಲ್ಲ. ಅವ್ರಲಿಂದ ನಾವು ಪಕ್ಷದಾಗ ಶಿಸ್ತಿನ ಬಗ್ಗೆ ಇಳಿಸೋಣ ಅವಶ್ಯಕತೆ ಇಲ್ಲ. 2018-13ರಾಗ ಅವ್ರ ತಂದೆಯವರು ತಾವು ಯಾವ ಪಕ್ಷದಾಗಿದ್ರೆ ಯಾವ ಪಕ್ಷಕ್ಕೆ ಮಾಡ್ಯಾರ ಅಂತ ಸ್ಪಷ್ಟೀಕರಣ ಕೊಡಲಿ. ನಮ್ಮ ಪಕ್ಷದ ಬಗ್ಗೆ ಏನು ವಿಷಯ, ನಮ್ಮ ಪಕ್ಷದ ಬಗ್ಗೆ ಅವ್ರು ಚರ್ಚೆ ಮಾಡೋಂಥ ಅವಶ್ಯಕತೆ ಏನಿಲ್ಲ. ನಾವೆಲ್ಲ ಪಕ್ಷದಾಗ ಕರೆಕ್ಟ್ ಆಗಿದ್ದೀವಿ, ಕರೆಕ್ಟಾಗಿ ಇರ್ತೀವಿ. ಮುಂದಾದ್ರೂ ಜೀವನದಲ್ಲಿ ಮಾಡೋ ದೊಡ್ಡ ಊರಿಂದ ಇರ್ತೀವಿ. 4 ದಿವಸ ಅಮರೇಗೌಡರು ಬೇಕನ್ನೋದು, 4 ದಿವಸ ಅಮರೇಗೌಡರು ಸೋಲ್ಸಕ್ಕೆ ಪ್ರಯತ್ನ ಮಾಡೋದು, ಒಂದು ಅಧಿಕಾರ ಸಿಕ್ಕೊಳ್ಳೋಣ ಅಮರೇಗೌಡರಿಂದ ಪ್ರಾಂತ ಅದೀವಿ ಅನ್ನೋದು ಅಂತ ಮಾಡೋದಲ್ಲ. ನಾವು ಜೀವನದಲ್ಲಿ ಮಾಡೋ ದೊಡ್ಡ ಊರಿಂದ ಇರೋಲ್ಲ, ಬಿಜೆಪಿಗೆ ಇರೋಲ್ಲ.
ನಮ್ಮ ಪಕ್ಷದ ಬಗ್ಗೆ ವಿಚಾರ ಮಾಡೋಂಥ ಅವಶ್ಯಕತೆ ಅವ್ರಿಗಿಲ್ಲ. ತಾವೆಲ್ಲಿರ್ತಾರೆ ಅಲ್ಲಿ ಪ್ರಾಮಾಣಿಕತೆಯಿಂದ ಇರಲಿ.
ಹೇಳಿದೆ, ಒಂದು ಚುನಾವಣೆಯಿಂದ ಇನ್ನೊಂದು ಚುನಾವಣೆಗೆ ಭಿನ್ನವಾಗಿರ್ತದೆ ಚುನಾವಣೆ. ಅದು ಅವಾಗ ಸ್ವಂತ ಕ್ಷೇತ್ರ, ಸ್ವಂತ ಊರವರು ಸ್ವಲ್ಪ ಹೆಚ್ಚಿನ ಕಾರ್ಯಕರ್ತರು ಇದು ಮಾಡಿರ್ತಾರೆ. ಇನ್ನೊಂದು ಈ ಚುನಾವಣೆಗೆ ಈಗ ಗ್ಯಾರಂಟಿನೂ ಕೆಲಸ ಮಾಡೈತೆ, ಕಾಂಗ್ರೆಸ್ ಗ್ಯಾರಂಟಿನೂ ಕೆಲಸ ಮಾಡೈತೆ. ಈ ಹೈದರಾಬಾದ್ ಕರ್ನಾಟಕದಲ್ಲಿ ವಿಶೇಷವಾಗಿ ಈ ಕಲ್ಯಾಣ ಕರ್ನಾಟಕದಲ್ಲಿ 5 ಅಭ್ಯರ್ಥಿಗಳು ಸೋತರು, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು. ಅಲ್ಲಿ ಗ್ಯಾರಂಟಿ ಕೆಲಸ ಮಾಡೈತೆ ಅಂತ ತಿಳ್ಕೋಬೇಕು. ಆ ಗ್ಯಾರಂಟಿಯಿಂದ ಮತ್ತು ನಮ್ಮ ಅಪ್ರೋಚ್ನಿಂದ ಸೋತಿವ ಹೊರತಾಗಿ ಈ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಿಲ್ಲ, ನಮ್ಮ ಮುಖಂಡರು ಕೆಲಸ ಮಾಡಿಲ್ಲ, ದೊಡ್ಡನಗೌಡರು ಕೆಲಸ ಮಾಡಿಲ್ಲ ಅನ್ನೋದು ತಪ್ಪು. ನಮ್ಮ ಕಾರ್ಯಕರ್ತರು ಅಷ್ಟೇ ಪ್ರಾಮಾಣಿಕ ಕೆಲಸ ಮಾಡ್ಯಾರ, ನಮ್ಮ ಪಕ್ಷದ ಮುಖಂಡರು ಅಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಯಾರ, ದೊಡ್ಡನಗೌಡರು ಅಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಯಾರ. ನಮ್ಮ ಕ್ಷೇತ್ರ ಕೃಷಿ ಕ್ಷೇತ್ರ.
ಈಗ ಆ ಬೂತ್ನಾಗ ಅಷ್ಟು ಓಟ್ ಬಂದಿಲ್ಲ ಅಂತ ಕೇಳ್ತಾರಲ್ಲ, ಈಗ ಅಮರೇಗೌಡರು 4ನೇ ವಾರ್ಡ್ನಾಗ ಬಿಜೆಪಿ ಲೀಡ್ ಆಗೈತೆ, ಅವ್ರು ಬಿಜೆಪಿ ಮಾಡ್ಯಾರ ನಂಗೆ ಲೋಕಸಭಾದಾಗ. MLA election Congress lead ಆಗೈತಿ, ಈ ಚುನಾವಣೆಯಾಗ ಬಿಜೆಪಿ ಲೀಡ್ ಆಗೈತೆ ಅಂದ್ರೆ ಬಿಜೆಪಿ ಮಾಡ್ಯಾರ ಅಂತ ಲೆಕ್ಕ ನಾವು. ನಂಬರ್ 4 ಅವ್ರು ಓಟ್ ಇದ್ದಂತ ಓಣಿ ಈಗ ಬಿಜೆಪಿ ಲೀಡ್ ಆಗೈತೆ ಅಂದ್ರೆ ಅವ್ರು ಬಿಜೆಪಿ ಮಾಡಿದಂಗ ನಂಗ. ಜನರ ಮನಸ್ಸು ಯಾವಾಗ ಏನಿರುತ್ತೆ ಹೇಳಕ್ ಬರೋಲ್ಲ.
ದೊಡ್ಡ ಕೊರಟಗೆರೆ ಹಂಗ ಮತ್ತೆ ಅವ್ರ ಮತ್ತೆ ಈಗ ವಾರ್ಡ್ ಮತ್ತೆ ಅವ್ರ ಊರ್ದಾಗಲ್ಲ, ಅವ್ರ ಕ್ಷೇತ್ರದಾಗಲ್ಲ ಅದು ಮತ್ತೆ.
ಮತ್ತೆ ಅವ್ರ ಮನೆಯಾಗ ಮತ್ತೆ ಈಗ ಬಿಜೆಪಿ ಲೀಡ್ ಐತೆ, ಅವ್ರು ಬಿಜೆಪಿ ಮಾಡ್ಯಾರ ಅಮರೇಗೌಡ ಸಾಹೇಬ್ರ. ಮತ್ತೆ ಈಗ ಅದನ್ನ ಕೇಳಿದ್ರಲ್ಲ, ಮತ್ತೆ ನೀವು ನಿಂತಾಗ ಮೊನ್ನೆ ಕಾಂಗ್ರೆಸ್ ಲೀಡ್ ಐತಿ, ಈಗ ಬಿಜೆಪಿ ಲೀಡ್ ಆಗ್ತ, ಮತ್ತೆ ಏನ್ ಬಿಜೆಪಿ ಮಾಡಿರ ಏನಂತ ಮತ್ತೆ ಬಿಜೆಪಿ ಮಾಡಿರ ಏನಾಗ ಮತ್ತೆ ಹಂಗ ಒಂದ್ ಎಲೆಕ್ಷನ್ ಇದ್ದ ಮನಸ್ಥಿತಿ ಒಂದ್ ಇದಾಗಲ್ಲ.
23 ಮೇನಲ್ಲಿ ಅದಾದ ನಂತರ ಸರ್ಕಾರ ಕೊಡ್ತಿರ್ತಕ್ಕಂಥ ಬಿಟ್ಟಿ ಗ್ಯಾರಂಟಿಗಳಿಗೆ ಎಲ್ಲೂ ಕೂಡ ಅನುದಾನ ಬಂದಿಲ್ಲ. ಗುತ್ತಿಗೆದಾರರು ಕೆಲಸ ಮಾಡಿ ತಮ್ಮ JCB ಅವ್ರು ಮಾರಕತ್ತರ ಹೊರತಾಗಿ ಅವರಿಗೆ ಬಿಲ್ ಮಾಡ್ತಕ್ಕಂಥ ಕೆಲಸ ಆಗಿಲ್ಲ. ಆದರೂ ಕೂಡ ಏನು ಕಲ್ಯಾಣ ಕರ್ನಾಟಕ KKRDB ಏನು ಬರ್ತಕ್ಕಂಥ ಅಭಿವೃದ್ಧಿ ಕಾಮಗಾರಿಗಳು ರಾಜ್ಯ ಮಟ್ಟದಲ್ಲಿ ಅನುಮೋದನೆ ಆದ ತಡ ಆಯಿತು. ತಡ ಆದರೂ ಕೂಡ ಅದು ಅನುಮೋದನೆ ಕೆಲವೊಂದಿಷ್ಟು ಆದವು. ಚುನಾವಣಾ ನೀತಿ ಸಂಹಿತೆ ಬಂತು. ಕೆಲವೊಂದು ಕಡೆ CC road ಅವೆಲ್ಲ ನಡೆದು ದೊಡ್ಡ ಗೌಡರು ಅನುದಾನ ಕೊಟ್ಟರೆ KKRDB ಕೊಟ್ಟಾರ,
ಈಗ ನಮ್ಮಲ್ಲೆಲ್ಲ ಪೂಜೆ ಮಾಡಿ ಬಂದ್ರಲ್ಲ ಗೌಡ್ರು, ಅದ ಅವ್ರು ಮಾಡಿದ್ದು ಅಂತ ಇವ್ರು ಮಾಡಿದ್ರು.
ನಮ್ಮಲ್ಲೆಲ್ಲ ಆಗಿದೆ. ಈಗ ನಮ್ಮಲ್ಲಿ ಇಲ್ಲೇ.
KKRDB ಆಗ್ಯಾವು ಕೆಲಸಗಳು ಆಗ್ಯಾವ.
ಅದ ರೀ, ಅಲ್ರಿ, ಅವೆಲ್ಲ ಮಾಡಿದ್ರಲ್ಲ ನಮ್ಮಲ್ಲಿ ಬಂದು ಇವ್ರು ಹಾಕಿದ್ರು.
KKRDB ಒಂದೇ ಗ್ರಾಂಟ್ ಅದ ಬಂದಿಲ್ಲ ಸರಿಗೆ.
ಇದು ಕಾರಣ ಗ್ಯಾರಂಟಿ ಯೋಜನೆಗಳು, ಅದರಿಂದ ಹಿನ್ನಡೆ.
ಗ್ಯಾರಂಟಿ ಇದೆ, ಹಿನ್ನಡೆ ಆಗೈತೆ ಅಭಿವೃದ್ಧಿ.
ಸ್ವತಃ ಕಾಂಗ್ರೆಸ್.
ನಮ್ಮ ಇಲ್ಲಿದ್ದ ಲಿಂಗಾಯತರಿಗೆ ಏನ್ ಕನ್ಫ್ಯೂಸ್ ಆಗಿಲ್ಲ.
ಪದೇ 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 ಈಗ ವೀರಶೈವ ಲಿಂಗಾಯತರಿಗೆ ಗೌಡರು ತುಳಿಯಾಕತ್ತಾರ ಅನ್ನುವಂಥ ಮಾತನ್ನ ಅವ್ರು ಕಾಂಗ್ರೆಸ್ ನಾಯಕರು ಬಿಂಬಿಸಿ ಹೇಳಕತ್ತಾರ.
ಲಿಂಗಾಯತರು ಹೊರಗುಟ್ಟಿದ ಅಣ್ಣ.
ವೀರಶೈವರಿಗೆ ನಾವೇನ್ ಮಾಡಿವಿ ಅನ್ನೋದು ಬಹಳ ಮುಖ್ಯ. ಆ ಸಮಾಜದಲ್ಲಿ ಹುಟ್ಟಿ ಆ ಸಮಾಜದಲ್ಲಿ ಏನಪ್ಪ ಅಂತ ಒಂದು ದೊಡ್ಡ ಸ್ಥಾನಕ್ಕೆ ಹೋಗಿ ಸಮಾಜಕ್ಕೆ ನಾವೇನ್ ಮಾಡಿದ್ವಿ, ಸಮಾಜದೊಳಗ ಇರ್ತಕ್ಕಂಥ ಯುವಕರಿಗೆ ನಾವು ಯಾವ ರೀತಿಯಿಂದ ಅವರಿಗೆ ರಾಜಕೀಯವಾಗಿ ಒಂದು ಬಲ ತುಂಬಿದ್ವಿ, ಅದು ಬಹಳ ಮುಖ್ಯ ಆಗ್ತದೆ. ಅದನ್ನು ಹೊರತುಪಡಿಸಿ ದೊಡ್ಡನಗೌಡರು ನಾವು ಬಿಜೆಪಿ ಇರ್ತಕ್ಕಂಥ ವೀರಶೈವ ಲಿಂಗಾಯತರು ನಾವೆಲ್ಲರೂ ಏನೈತಲ್ಲ ಅವಿನಾಭಾವ ಸಂಬಂಧದೊಂದಿಗೆ ಇದೀವಿ. ಅವರು ನಮಗನ್ಸಿದ ಮಟ್ಟಿಗೆ ದೊಡ್ಡನಗೌಡರು ಪ್ರಶ್ನಾತೀತ ನಾಯಕರು ಅಂತ ನಾವು ನಮ್ಮ ಸಮಾಜ ವತಿಯಿಂದ ಹೇಳ್ತೀವಿ.
ಇಲ್ಲಿಂದ
ಅಲ್ಲ ಸರ್, ಹೋದ ಸಲ ಎಲೆಕ್ಷನ್ ನಮ್ಗ ಜಿಲ್ಲಾ ಪಂಚಾಯತಿ ಇದನ್ನ ಕೊಟ್ಟು ಟಿಕೆಟ್ ಕೊಟ್ಟರು ನಮ್ಮ ಹೆಣ್ಮಕ್ಳಿಗೆ. ಅವ್ರು ಆರಿಸಿ ಬರುವ ಕಾರಣ ಯಾರಂತೀರಿ? ಅನ್ಯಾಯ ಆಗೈತೆ ಅನ್ನೋದು ಅರ್ಥ ಏನಿದೆ? ನಾವು ಹೇಳ್ಬೇಕದನ್ನ ಅವ್ರು ಕೂಡ ನಾವು ಜಗಳ ಮಾಡ್ಬೇಕು.
ನಮ್ಮ ಪಕ್ಷದಾಗ ಇರ್ಲಾರ್ದ ಅವ್ರ ನಾವು ಹೇಳ್ತಾರ.
ನಾವು ತಗೊಂಡು ನಮ್ದೇನ್ ಹೇಳ್ತಾರೆ ಇವ್ರು?
ಈಗ ಇನ್ನ 2 ತಿಂಗಳ ಚುನಾವಣೆ ಬರ್ತದೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ. ನಿಂತ್ ನಿಂತ್ ಸೋತ ಕಾಂಗ್ರೆಸ್ನಾರ ಪ್ರಾಮಾಣಿಕವಾಗಿ ಅವ್ರು ಆರಿಸ್ಕೊಂಬನ್ರಿ ಕಾರ್ಯಕರ್ತರ.
ನಿಂತು ಲಿಂಗಾಯತರಿಂದ ಆರಿಸ್ಕೊಂಬಂದು ತೋರ್ಸನ್ನ ಅವಾಗ ಗೊತ್ತಾಗತ್ತದ ಏನಂತೇಳಿ ಲಿಂಗಾಯತರದ ಏನಂತೇಳಿ.
ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಗ್ಯಾಸ್ ಗೆಲ್ಸ್ಬಿಡೋಣ.
ಸರ್,
ಅವ್ರು ಯಾಕೆ ತುಳ್ದಾರ್ರಿ?
ಹಣಬಲದಿಂದ ಆಗ್ಯದ, ಹಣಬಲದಿಂದ.
ಅದನ್ನ ಅವ್ರು ಕೇಳಿದ್ರ ಈಗ
ನಾವೆಲ್ಲಿದ್ದೀವಿ ಅದನ್ನ?
ನಾವು
ನಾವೆಲ್ಲಿದ್ದೀವಿ?
ಈಗ ತುಳಿಯುವ ನಾಯಕ ಅಂತ ನೀವು ಈಗ
ಏನ್ರ ಇಲ್ಲಿ ಕೇಳಿದೆ,
ಹೌದಲ್ರಿ, 300 ಮೇಲೆ ದೊಡ್ಡ ಹೆಂಗ್ ಹಾಕಿದ ಲಿಂಗಾಯತರು ತುಳಿತಾರ?
ಹೇಳಕತ್ರಪ್ಪ. ಈಗ ಅದಕ್ಕೆ ಜನರಿಗೆ
ಸಮಾನವಾಗಿ ಕಾಣಂತಾರ. ಸ್ವಾತಂತ್ರ್ಯ ಬಂದಲ್ಲಿಂದ ಬಣಿಜಿಗರ್ ನಮ್ಮ ತಾಲೂಕು ಜಿಲ್ಲಾ ಪಂಚಾಯತಿ ಆಗಿತ್ತಲ್ಲ, ಮಾಡಿದಾರ ದೊಡ್ಡಗೌಡ್ರು.
ಬಂದಿಂದ್ರಿ ನೀವು ಎಲ್ಲಿದ್ದೀರ?
ಸಣ್ಣ ಸಣ್ಣ ಜನಾಂಗದವ್ರು, ಅಡಪ್ ಸಮಾಜದವ್ರ ಎಲ್ಲಾರನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಹುಡಿ ಕುಡಿಕ್ ಮಾಡಿದಾರ. ತಾವ್ ಅಷ್ಟ ಹಾಕಾರ.
ಇಲ್ಲಿ ಕೇಳೋ.
ತಮ್ಮ ಅಣ್ಣಾರ ಮಗ ನಿಂತ್ರಂದ್ರ MLC ಹಾಕಾರ. ಜೊತೆಗಿದ್ದಾರೆ ಇಲ್ಲಿ ಜೂಗ್ ಜೂಗ್ ಕೊಡ ದುಡಿದ್ರ ಬೆಳಗಾವಿ ಅಣ್ಣಾರ ಮಗನ್ನ DCC bank ನಿಲ್ಸಿದ್ರೆ 10 ಓಟ್ ಹಾಕ್ಸ್ಲಿಲ್ಲ, ರೆಡ್ಡಿ ಮಾಡಿದ್ರ. ಅಲ್ಲಿ ದೇವೇಂದ್ರಪ್ಪಣ್ಣವ್ರ ಸರ್ಕಾರಿ ಯೂನಿಯನ್ ನಿಲ್ಸಿದ್ರೆ ಕೆಲಸ ಕಾಲಿಲ್ಲ. ತಮ್ಮನೇನಾದ್ರು ನಿಂತು ಕೆಲಸ್ತಾರ, ಕಾರ್ಯಕರ್ತನ ಯಾಕೆ ಕೆಲಸ ಇಲ್ಲ? ಇದನ್ನ ಪ್ರಶ್ನೆ ಮಾಡಿ ನೀವು.
ಅಂದ್ರೆ ಅವ್ರು ತಮ್ಮ ಚುನಾವಣೆ
ಉಳ್ಕಿದ ಲಿಂಗಾಯತರಿಗೆಲ್ಲ ಬೇಕಲ್ಲ. ಲಿಂಗಾಯತರ ಅಂದ್ರೆ ರೆಡ್ಡಿಯರ್ ಅಷ್ಟ? ಬಣಿಜಿಗರು, ಸ್ವಾಮಿಯರು, ಗಾಣಿ ಸಮಾಜದವರು, ಪಂಚಮಸಾಲರೆಲ್ಲ ಲಿಂಗಾಯತರ. ಲಿಂಗಾಯತರ ಅಂದ್ರೆ ರೆಡ್ಡಿಯರ್ ಅಷ್ಟ? ಅಂದ್ರೆ ಸುಮ್ಮನೆ ಓಟ್ ಹಾಕ್ಸಣ ಕಷ್ಟ. ಲಿಂಗಾಯತರ ಬಗ್ಗೆ ಯಾಕೆ ಕಾಳಜಿ ಇಲ್ಲ? ಲಿಂಗಾಯತರಿಗೆ ಮಣ್ಣು ಮಾಡಕ್ ಒಂದು ಸ್ಮಶಾನ ಐತೆ ಅಂತ ಕೇಳಿ. ಮತ್ತೆ ಅಜ್ಜರ ಜಾಗದಾಗ ಹೋಗ್ಬೇಕು, ಮತ್ತೆ ನಿರ್ಶೇಷ ಅಜ್ಜರ ಜಾಗದಾಗ ಹೋಗ್ಬೇಕು. ಇಲ್ಲಿ ಇಲ್ಲಿ ಮತದಾನ ಮಾಡಿದ ಅಜ್ಜರ ಜಾಗಕ್ಕೆ ಹೋಗ್ಬೇಕು. ಮಣ್ಣು ಮಾಡಕ್ ಐತೆ ವೀರಶೈವರಿಗೆ?
ಸಮಾಜ ಸರ, ಸಮಾಜ ಬಗ್ಗೆ ಕಾಳಜಿ ಇತ್ತಂದ್ರ ವೀರಶೈವ ಸಮಾಜಕ್ಕೆ ಏನು ಈ ತಾಲೂಕು ಎರಡು ಬಾರಿ ಶಾಸಕರ, ನಿಂಸೂರ ಮೂರು ಬಾರಿ ಶಾಸಕರ.
70,000 ಅದಾರ ಅಂತಾರಲ್ಲ ತಾಲೂಕಿನ ಲಿಂಗಾಯತರು, ಮತ್ತೆ ಎಲ್ಲಿ ಮಣ್ಣು ಮಾಡಕ್ ಎಲ್ಲಿ ಐತಿ ಮತ್ತೆ?
ಅಲ್ಲಿ ನೋಡ್ರಿ, ಅಲ್ಲಿ ಜಿಲ್ಲಾ ಪಂಚಾಯತ್ ಮೆಂಬರ್ ಲಿಂಗಾಯತ ಎಷ್ಟು ತೋತಾರ, TPS ತೋತಾರ. ಅವ್ರ ಎರಡು ಸಲ ಎಲ್ಲ ತಾಲೂಕ್ ಪಂಚಾಯತ್ ಮೆಂಬರ್ ಲಿಂಗಾಯತ ಯಾರಾಗ್ಯಾರ, ಈ ಪಕ್ಷದ ಲಿಂಗಾಯತ ಯಾರಾಗ್ಯಾರ? ದೊಡ್ಡಗೌಡರ ಬಗ್ಗೆ ಜಾತಿ ರಾಜಕಾರಣ ಮಾಡ್ತಂದ್ರ APMC board ನಮ್ದಾಯ್ತು. 5 ಮಂದಿ ಅಧ್ಯಕ್ಷರು, 5 ಮಂದಿ ಉಪಾಧ್ಯಕ್ಷ ಮಾಡಾಕ ಆಕಾತ ಇವತ್ತಿನ ರಾಜಕಾರಣದಲ್ಲಿ. ಪಕ್ಷದ ನಾಯಕರು ಕುಂತು ಅಧಿಕಾರ ಹಂಚಿಕೆ ಮಾಡಿ ಒಂದೊಂದು ವರ್ಷ ನೀವು ಮಾಡ್ರಪ್ಪ ಅಂದ್ರೆ ಒಂದ್ ವರ್ಷ ಮಾಡ್ರೆ 10 ಮಂದಿ ಅಧಿಕಾರ ಕೊಟ್ಟಂತ ಪಕ್ಷ.
ಬಿಜೆಪಿ ಮತ್ತು ದೊಡ್ಡ ಮಟ್ಟದ ನೇತೃತ್ವ ಮತ್ತು ನಮ್ಮ ನೇತೃತ್ವ ಚುನಾವಣೆ ಅಧ್ಯಕ್ಷರು ಉಪಾಧ್ಯಕ್ಷರು ಹೇಳುವಂತ ಕೆಲಸ ಮಾಡೋದು ನಮ್ಮ ಪಕ್ಷದಾಗ. PLD ಬ್ಯಾಂಕ್ನಾಗ ಮಾಡ್ಯಾರ ವೀರಶೈವ ಸಮಾಜದ ತಾಲೂಕು ಪಂಚಾಯತ್ ಮೆಂಬರ್ ಮಾಂತೇಶ್ ಆಗಿದ್ದ, ಮಲ್ಲಣ್ಣ ಗುಳ್ಗೋಡ್ರಾಗಿದ್ರು. ಯಾಕೆ ವೀರಶೈವ ಲಿಂಗಾಯತಗಳಗ ZPTP ಯಾಕೆ ಸೋತು ಕಾಂಗ್ರೆಸ್ ಪಕ್ಷದಾಗ? ಆತ ಯಾರು ವೀರಶೈವ ಲಿಂಗಾಯತದಿಲ್ಲ, ಆತ ಯಾಕೆ ಅಡ್ಡಾಡಿ ತಮ್ಮ ಸಣ್ಣ ಸಣ್ಣ ಚುನಾವಣೆ ಯಾಕೆ ಅಡ್ಡಾಡಲ್ಲ?
ಅಷ್ಟೇ MLA election.
ನನ್ನ ಚುನಾವಣೆ ಅಲ್ರಿ, ನನ್ನ ಚುನಾವಣೆ ನಾನು ಮಾಡ್ಕೊಂತೀನಿ.
ಅಲ್ರಿ, ಪಕ್ಷ ನಿಷ್ಠೆ ಬಗ್ಗೆ ಹೇಳ್ತಾರಲ್ಲ, 2023 ವಿಧಾನಸಭಾ ಚುನಾವಣೆ ಲಿಂಗಸೂರಾಗ ಏನ್ ಮಾಡಿವಂತ ಅವ್ರ ಮನೆ ದೇವ್ರ ಕೂಡ ಸಂಗಪ್ಪ ಬಂದು ಆಣಿ ಮಾಡೋಣ ಅವ್ರನ್ನ. ಪಕ್ಷ ನಿಷ್ಠೆ ಬಗ್ಗೆ ನಮ್ದ್ರಾಗ ಹೇಳ್ಬಿಡ, ನಮ್ಮ ಪಾರ್ಟಿ ತಮ್ಮ ಪಾರ್ಟಿ ತಾವು ತಾವು ನಿಶ್ಚಿಸ್ತೀರ ನನ್ನ ಪಕ್ಷಕ್ಕ. ಕೂಡಲ ಸಂಗಪ್ಪ ಬಾ, ಅವ್ರ ಮನೆಯವ್ರ ಅವ್ರು ಕಾಂಗ್ರೆಸ್ ಮಾಡಿವ ಅಂತಂದು ಅವನಪ್ಪ ಬಂದು ಪ್ರಮಾಣ ಮಾಡ್ತಾನೆ ಮಾಡೋಣ. ಕಾಂಗ್ರೆಸ್ DS ಹುಲ್ಗೇರಿ ಪ್ರಾಮಾಣಿಕವಾಗಿ ಮಾಡಿವ ಅಂತಂದು ನಮ್ಮ ಪಕ್ಷ ನಮ್ಮ ಮನೆ ನಮ್ದ್ರ ಯಾರು ಮಾತಾಡ್ರನ? ದೊಡ್ಡ ಓಟ್ರು ಮಾಡಿಲ್ಲ, ಶಾಣಪ್ಪ ಗಿಲ್ರು ಮಾಡಿಲ್ಲ, ಯಾರು ಮಾತಾಡ್ರಿ? ನಮ್ಮ ವಿಚಾರ ಎದಕ್ ಬೇಕು? ತಮ್ಮ ತಾವಿದ್ದಲ್ಲಿ ಪ್ರಾಮಾಣಿಕವಾಗಿ ಇರನ್ರಿ.
ನೀವೇನೇ ಹೇಳಕ್ಕೆ
ಇನ್ನೊಬ್ಬರ ಬಗ್ಗೆ ಮಾತಾಡಕ್ಕೆ ಯಾಕೆ ಹೋಗ್ರಿ? ಇನ್ನೊಬ್ಬರ ಮನೆ ಬಗ್ಗೆ.
ಈ ತಾಲೂಕು ಇತಿಹಾಸದೊಳಗ ನಾವು ರಾಜಕಾರಣ ಮಾಡ್ತೀವಿ. ಮೊದಲು ಏನೇನೋ ಆಗ್ಯಾವ. ನಾವು ರಾಜಕಾರಣ ಮಾಡಕತ್ತಿದ್ದು ನಮ್ಮೆಲ್ಲ ಟೀಮ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. 94ರಾಗಿಂದ ರಾಜಕಾರಣ ಮಾಡಕತ್ತಿದ್ವಿ ನಾವು. 87ರಾಗಿಂದ ZP election ಮಾಡಿದ್ವಿ. ಆದ್ರೆ ನಾವು ಇನ್ನು ಸಣ್ಣ ಸಣ್ಣ ಹುಡುಗರು ಅವಾಗ. 94ರಾಗಿಂದನೂ ರಾಜಕಾರಣ ಮಾಡ್ಕೊಂತ ಬಂದ್ವಿ. ಅವಾಗ್ಲಿಂದನೂ ನಮ್ಮ ತಂದೆಯವರು ಶಾಸಕರಾಗಿದ್ದರು. ಅವಾಗಲೂ ಎಲ್ಲ ಸಮಾಜ ತಗೊಂಡು ಹೋದ್ರು. ಐದನೇ ಸಮಾಜದ ZP member ಮಾಡಿದ್ರು ವೀರಶೈವ ಸಮಾಜದೊಳಗನ. ಆಮೇಲೆ ಉಪ ಸಮಾಜದ ಟಿಕೆಟ್ ಕೊಟ್ಟಿದ್ರು. ಆಮೇಲೆ ದೊಡ್ಡಯ್ಯನ ZP member ಮಾಡಿತ್ತು. ಮುನ್ಸಿಪಾಲಿಟಿ ಮೆಂಬರ್ ಮಾಡಿ ಅಧ್ಯಕ್ಷರು ಅನೇಕ ವೀರ ಸಮಾಜದವ್ರನ್ನ ಮಾಡಿದ್ದ ಉದಾಹರಣೆಗಳದಾವು. ಈಗ ಸುಮ್ಮನೆ ಈ ಲೋಕಸಭಾ ಚುನಾವಣೆಯಾಗ ಏನೋ ಒಂದು ಇದ್ರೊಳಗ ರಾಜಕಾರಣ ಮಾಡೋದ್ ಬಿಟ್ಟು ನಮ್ಮ ಪಕ್ಷದ ಸಂಘಟನೆ ತಾವು ಮಾಡ್ಕೊಳ್ಳಿ. ಈಗ ಇನ್ನೊಂದು ಪಕ್ಷದ ನಾಯಕರ ಮೇಲೆ ಇಲ್ಲದ ಸಲ್ಲದ ಆರೋಪ ಯಾಕೆ ಮಾಡಕ್ ಬರ್ತಾರೆ? ನಮ್ಮ ಪಕ್ಷ ಐತೆ, ಆಂತರಿಕ ಕುಂತು ಮಾತಾಡ್ತೀವಿ ನಾವು. ಎಲ್ಲಿ ಕಡಿಮೆ ಮತ ಬಂದವು ಅಲ್ಲಿ ಪಕ್ಷ ಸಂಘಟನೆ ಹೆಚ್ಚಿಗೆ ಮಾಡ್ತೀವಿ. ಅದನ್ನ ಆರೋಪನ ನಾವ್ ಯಾರನ್ನ ಮಾಡಿದ್ರಪ್ಪ ಅಂದ್ರೆ ಅದಕ್ಕೆ ಒಂದು ಏನಾರ ಬರ್ತದೆ. ಸುಮ್ಮನೆ ರಾಜಕಾರಣ ಮಾಡಕ್ ಅದನ್ನ ಆರೋಪ ಮಾಡ್ತಾರಂದ್ರಪ್ಪ ಅಂದ್ರೆ ತಾಲೂಕಿನ ಜನರಿಗೆ ಗೊತ್ತಾಗತ್ತೆ. ಅದಕ್ಕೆ ಇಂಥ ಆರೋಪಗಳು ಮಾಡೋದ್ ಬಿಟ್ಟು ಸರ್ಕಾರ ಐತೆ, ತಾಲೂಕಿನ ಅಭಿವೃದ್ಧಿ ಏನು ಅಭಿವೃದ್ಧಿ ಅಧಿಕಾರ ಅಂತ ಏನು ಹೇಳ್ಕೊಂಡು ಇಲ್ಲಿ ಬಂದಿದ್ರಲ್ಲ, ಅವ್ರು ಅಭಿವೃದ್ಧಿ ಮಾಡಿ. ಕಾಂಗ್ರೆಸ್ ಪಕ್ಷದವರು ನಾವು ಸ್ವತಂತ್ರ ಕೊಟ್ಟಿರ್ತಕ್ಕಂಥ ಪಕ್ಷ ನಮ್ದು ಅಂತ ಹೇಳ್ಕೊಂತಾರ. ಒಂದು 100 ಮುಟ್ಟಕ್ಕಾಗಿಲ್ಲ, ಒಂದು 100 ಲೋಕಸಭಾ ಇಡೀ ದೇಶದೊಳಗವರು ಒಂದು 100 ಮುಟ್ಟಕ್ಕಾಗಿಲ್ಲ.
ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನು ಒಪ್ಪಿ ಸುಮಾರು 240ಕ್ಕೂ ಅಧಿಕ ಲೋಕಸಭಾ ಸದಸ್ಯರಾಗ್ಯಾರ.
ಬರ್ತೀನಿ, ಬರ್ತೀನಿ.
ಹಿಸ್ಟ್ರಿ ಇದು. ಮೂರನೇ ಬೇರೆ ಯಾರೂ ಆಗಿಲ್ಲ.
ಬರ್ತೀನಿ.
ಮೊದಲೇ ಬೇರೆ ನೆಹರು ಅವರು ಅಂತಂದ್ರು, ನಾಮಿನೇಟ್ ಮೇಲೆ ಆದವರು ನೆಹರು ಅವರು. ಜನಮನ್ನಣೆ ತಗೊಂಡಿರ್ತಕ್ಕಂಥ ಏಕೈಕ ವ್ಯಕ್ತಿ ನರೇಂದ್ರ ಮೋದಿ. ಮೂರನೇ ಬೇರೆ ಪ್ರಮಾಣ ವಚನ ಸ್ವೀಕರಿಸ್ತಕ್ಕಂಥ ವ್ಯಕ್ತಿ ನರೇಂದ್ರ ಮೋದಿ ದೇಶದಲ್ಲಿ. ನಮ್ಮ ಪಕ್ಷದಾಗ ಕಾಣಿಸೋದ್ ಜೊತೆ ಅದನ್ನ ಬಿಟ್ಟು ಈ ನಮ್ಮ ಪಕ್ಷದ ಒಣ ಹೊಡೆಯಕ್ಕೆ ಯಾಕೆ ಬರ್ತಾರೋ?
ಐದ್ ಮಂದಿ ಜಿಲ್ಲಾ ಪಂಚಾಯತಿ ಮೆಂಬರ್ಸ್ ಕಾಂಗ್ರೆಸ್ ಹೋಗ್ಯಾರ ಅಂತ ಹೇಳ್ಯಾರ. ಅಗಸಿ ಮಂದಿ ಮಾತೇಶ್ ಬಿಜೆಪಿ ತಾವು ಕಳಿಸಿದ್ರ ತಮ್ಮ ಪಕ್ಷದ ಕಾಂಗ್ರೆಸ್ ಮೆಂಬರ್ ಬಿಜೆಪಿ ಓಟ್ ಹಾಕಿದ್ನಲ್ಲ, ತಾವು ಕಳಿಸಿದ್ರ.
ನಮ್ಮ ರಾಜಕಾರಣ ತಾವು ಮಾಡ್ಲಿ, ನಮ್ಮ ರಾಜಕಾರಣ ನಾವು ಮಾಡ್ತೀವಿ.
ನಾವು ನಮ್ಮ ಬಗ್ಗೆ ವಿಚಾರ ಮಾಡೋದು ಅವಶ್ಯಕತೆ ಇಲ್ಲ.
ರಾಗ ಜಗ್ಗಾಟ ಬೇಡ, ಇಲ್ಲಿ ಮುಗಿಸ್ಬಿಡು.
ಹಾ.
ವಿನಂತಿ ಮಾಡ್ತೀನಿ.
ನಿನ್ನೆ ಮೊನ್ನೆ.